ಕೇವಲ ಕರಾವಳಿಯ ಜನರಿಗೆ ಮಾತ್ರವಲ್ಲ, ಇಡೀ ಕರ್ನಾಟಕದ ಹಿಂದೂಗಳಿಗೆ ಧರ್ಮಸ್ಥಳ ಮಂಜುನಾಥ ಮತ್ತವನ ದೈವಗಣಗಳ ನ್ಯಾಯವೇ ಅಂತಿಮ ನ್ಯಾಯ. ಧರ್ಮಸ್ಥಳ ದೇವಳದ ಇತಿಹಾಸ ಬೇರೆಯಲ್ಲ, ಕರ್ನಾಟಕದ ಹಿಂದೂಗಳ ಇತಿಹಾಸ ಬೇರೆಯಲ್ಲ. ಕರ್ನಾಟಕದ ಹಿಂದೂಗಳ ಶ್ರದ್ಧಾ ಚೈತನ್ಯ ಮತ್ತು ಹಿಂದೂ ನಾಗರಿಕತೆಯ ಅಸ್ತಿತ್ವದೊಟ್ಟಿಗೆ ಆಳವಾಗಿ ಹೆಣೆದುಕೊಂಡಿರುವ ಹೆಸರು ಯಾವುದಾದರೂ ಇದ್ದರೆ ಅದು ಧರ್ಮಸ್ಥಳವೇ ಹೊರತು ಇನ್ನಾವುದೂ ಅಲ್ಲ. ಇವತ್ತು ಒಂದು ಸೈದ್ಧಾಂತಿಕ ವರ್ಗಕ್ಕೆ ಸೇರಿದ ಒಂದಷ್ಟು ಜನ ಈ ಪವಿತ್ರ ಸಂಸ್ಥೆಯ ಹೆಸರಿಗೆ ಮಸಿ ಬಳಿಯಲು ಪ್ರಯತ್ನಿಸುತ್ತಿದ್ದಾರೆ. ಅವರೆಲ್ಲರಿಗೂ ನಾವೆಲ್ಲರೂ ಸ್ಪಷ್ಟವಾಗಿ ಹೇಳಬೇಕಾದದ್ದು ಇಷ್ಟೇ: ನಿಮ್ಮ ಗದ್ದಲಗಳಾಗಲಿ, ನೀವು ಕಾರುತ್ತಿರುವ ವಿಷವಾಗಲಿ, ಕರ್ನಾಟಕದ ಜನರಿಗೆ ಧರ್ಮಸ್ಥಳದ ದೇವಸ್ಥಾನ ಕಟ್ಟಿಕೊಟ್ಟ ಸೇವೆಯ ಒಂದಂಶವನ್ನೂ ಮರೆಸಲು ಸಾಧ್ಯವಿಲ್ಲ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಧರ್ಮಸ್ಥಳ ಹಾಗೂ ಜನರಿಗಾಗಿಯೇ ತೇಯ್ದ ತಮ್ಮ ಉದಾತ್ತ ಜೀವನದ ಛಾಪನ್ನು ಅಳಿಸಲು ಸಾಧ್ಯವಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇವೆ.